ಒಬ್ರು ಯಾರು ಮಾತಾಡ್ತಾರೆ, ಯಾರು ಮಾತಾಡ್ತಾರೆ?
ಶ್ರಾವಣ ಮಾಸದ ನಮ್ಮ ಕುಟುಂಬಸ್ಥರಾದ ಈ ರಾಜ ವಂಶಸ್ಥರು ಹಾಗೂ ಅಣ್ಣ ತಮ್ಮಂದಿರು ಹಾಗೂ ಬಂಧು ಮಿತ್ರರು ಇವರೆಲ್ಲ ಸೇರಿ ನಾವು ಶ್ರಾವಣ ಮಾಸದಿಂದ ತಲಾ ವರ್ಷ ಪೂರ್ತಿ ನಾವು ಅನ್ನ ಸಂತರ್ಪಣೆ ಏರ್ಪಡಿಸಿ ಬಂದಿರ್ತೀವಿ.
ಎಲ್ಲ ಅಣ್ಣ ತಮ್ಮಂದಿರು, ಪೂಜೆ
ಈ ವರ್ಷ ಕೂಡ ಅದಂತೆಯೇ ನಾವು ಎಲ್ಲವನ್ನು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಿ ನಮ್ಮ ನಮ್ಮ ಯಜಮಾನರಾದ ಸಿ ತಿಮ್ಮಣ್ಣವರು, ಇವಕ್ಕೆಲ್ಲ ಅನ್ನಪೂರ್ಣಮ್ಮ, ಎಲ್ಲ ಕುಟುಂಬಸ್ಥರು ಹಾಗೂ ಎಲ್ಲ ಬಂಧುವರ್ಗದವರು, ಮಾರಣ್ಣ, ಜಯಣ್ಣ, ಯಜಮಾನ್ರು, ಅಟ್ಟಿ ಯಜಮಾನ್ರು, ಮತ್ತು ಇನ್ನಾರು ಹೇಳಿ ಸರ್.
ಯಜಮಾನ್ರು, ದಾಸ್ ಹಳೆ ಟೌನ್.
ಜಗಜ್ಜೀವರಾಮ್ ನಗರ, ಚಳ್ಳಕೆರೆ ಟೌನ್, ಶ್ರೀ ತಿಮ್ಮಪ್ಪ ಸ್ವಾಮಿ ಪ್ರಸನ್ನ ದೇವಸ್ಥಾನದ ಕಮಿಟಿ ಸದಸ್ಯರು.
ಹಂಗೆ ನಿಂತ್ಕೊಳ್ರಿ, ಯಾರು ಅಲ್ಲಾಡ್ಬೇಡ್ರಿ.
ನೀವು ಹೆಣ್ಮಕ್ಳು ಯಾರು ಮಾತಾಡ್ರಮ್ಮ.
ನಮ್ಮ ಅತ್ತಿಗೆರು ಎಲ್ಲರೂ ಹೇಳಿದ್ರೆ ಲಾಸ್ಟ್ಗೆ ಬರ್ತಾರೆ, ಅವ್ರು ಮಾತಾಡಂಗಿಲ್ಲ. ಟೀಕೆ ಬರ್ತದೆ, ಮಾತಾಡಿ, ಏನಾಗಲ್ಲ. ಏನ್ ಮಾತಾಡ್ತಾರೆ? ಪಂಚಾಯತಿ ಹತ್ತು ಮಾಡಿ.